ಅಂಜನಾದ್ರಿಂದ ಇಲ್ಲಿ ಪಂಪ ಸರೋವರ ವಿಜಯಲಕ್ಷ್ಮಿ ಟೆಂಪಲ್ ಅಂತಂದರೆ ಅಲ್ಲಿಗೆ ಬಂದಿದ್ದೀವಿ ರೆನೋವೇಟ್ ಮಾಡಿದ್ದಾರೆ ಸಕಲಾಗಿದೆ ದೇವಸ್ಥಾನ ಸರೋವರ ಹಂಪ ಸರೋವರ ಪಂಪ ಸರೋವರ ಪುಷ್ಕರ್ಣಿದು ಡೈವ್ರು ಎನೋರ್ಟ್ ಮಾಡಿದ್ದಾರೆ ದೇವಸ್ಥಾನ ಅಲ್ಲ ಹಳೆ ರೀತಿ ದೇವಸ್ಥಾನ ಅದೇ ಚೆನ್ನಾಗಿತ್ತು ಅದನ್ನೆಲ್ಲ ಒಂದು ವ್ಯೂ ಪಾಯಿಂಟ್ ಮಾಡಿದ್ದಾರೆ ಇಲ್ಲೂ ಪ್ರಸಾದ ಇರ್ತಾಯಿತ್ತು ಇವಾಗ ಇಲ್ಲ ಮತ್ತೆ ಬೇಕು ಅದೆಲ್ಲ ಪ್ರಸಾದ చేస్తున్న ప్రసద వొల్లైట. ತುಂಬಾ ಜನ ಇಲ್ಲಿ ಬರಲ್ಲ एक्चुअली. అంజనా ద్రి అది కాల్సితే అంజనా. శబరి గుహే. గుహే. శబరి వాస మార్తిది స్థానానా శబరి దిజ్జాలేనా? ಇದಕ್ಕೆ శబరి గుహే ಅಂತ. ಇಲ್ಲ ಇಲ್ಲಿ ನೋಡು ಇತ್ತೀಲಿ ಇದೆಲ್ಲ ಈಗ ವಸ್ತುವ್ ರೆನೋವೇಟ್ ಮಾಡಿದ್ದಾರೆ ಇದೆಲ್ಲ ಮುಂಚೆ ಇರ್ಲಿಲ್ಲ ಅಂದ್ರೆ ಬಂಡ ಹಾ ಇಲ್ಲಿ ಆಗಲ್ಲ ಬ್ರೋ ಇಲ್ಲ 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 ಯೋ ಏನಿಲ್ಲ ಅಲ್ಲಿ ಇರು ನಾವು ಬರ್ತೀವಿ ಹಾ ಇಲ್ಲ ಇಲ್ಲಿ ಹೋಗಬೋದಾ ಅಲ್ಲೆಲ್ಲ ಇಲ್ಲಿ ನೋಡಿ ಯಾರು ಹೆಸರು ಬರ್ತಿದಾರೆ ಸರ್ವೇಶ ಅಲ್ಲ ಎಸ್ ಎ ಆರ್ ವಿ ಇ ಎನ್ ಸರ್ವೆನ್ ಸರ್ವೆನ್ ಗೊತ್ತಿಲ್ಲ ಏನು ಕೆತ್ತನೆ ಮಾಡ್ಬಿಟ್ಟಿದ್ದಾರೆ

ಎಲ್ಲಾ ಡಬಲ್ ಕೂಸ ಚಕೋಟಾ ಆವಾಜಕ್ಕೆ ನಮ್ಮ ನನ್ನ ನನ್ನ ಮಾತಾಡ್ತ ಬಿಟ್ರೆ ಮಚ್ಚಿಗೆ ಎದ್ಬಿಡಿದ್ರಾ ತಾತನ ಮಾತಾಡ್ಸೋಕ್ಕೆ ಮತ್ತೆ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದಾರೆ ಫುಲ್ ಪ್ಲ್ಯಾನ್ ಮಾಡ್ತಾಯಿದ್ದಾರೆ ಹೆಚ್ನೆ ಹೆಚ್ಚಿನ ಏನು ಕೇಳ್ತಿ ಬೀರೇನು ಚದ್ವಾರು ನೀವೇನು ಓದಿದ್ದೀರಾ ವಾಟ್ ಡಿಡ್ ಯು ಸ್ಟಡಿ ತುಂಬ ಕ್ಯಾಪ್ ಪಡೆ ಹೋ ಹಾಕ್ಬೋದು ইংলিশ কোড়া বস ইংলিশ বরত কে আইয়া যা বলে মা কোটি কে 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 কোটি गिडन तुलसी माले देवी के आशीर्वाद गिडे फुल आशीर्वाद इतना थैंक यू नेक्स्ट इंटर्नशिप इसका गिड నేను కథలేదు కదా చంద్రంగా పోవాలి కూర్చోవాలి అది పోతు వర్షం ఎందువరికి థ్యాంక్ యూ సో మచ్ టైల్స్ ఇంగ్లీష్ కూడా వస్తుంది కదా మీకు అప్పుడు ఇంగ్లీషు ఫస్ట్ నుంచి చెప్పేవాడు కాదు ఫిఫ్త్ నుంచి చెప్పేవాడు అది అది మీరు ఆంధ్రప్రదేశ్లో

ನಾಾನು ಅಟ್ ಬಿಕ್ ಬೈಕ್ ವಾಕ್ ಹೋಗ್ತಾ ಇದೀವಿ ಗಂಗಾಟಿಯೆ ವರೆಗೂ ಪಾದ ಯಾತ್ರೆ ಮಾಡ್ತಾ ಇದ್ದೀವಿ ಒಂದು ದಿನ ಸ್ಲಾಗಿರ್ ತರ ಗಿಡಾಪ್ ಸ್ಕೂಟಿ ಟೋನ್ ಕಳಗೋದಾ ಸೋ ಅಲ್ಲಿವರೆಗೂ ಸ್ವಲ್ಪ ಹೋಗಾಗ್ಲೇ ಅಂತ ಹೋಗೋಣ ಅಂತ ಇದು ಗೋಶಾಲೆ ಓಕೆ ಮನೆಗೆ ವಾಪಸ್ ಓಂ ಟು ಜಮ್ಮು ಜಮ್ಮಾ ಜಾವನ ಚೆನ್ನಾಗಿತ್ತು ಇವತ್ತು ಒಂಥರ ಅರ್ಲಿ ಮಾರ್ನಿಂಗ್ ಫೋಗಿತ್ತು ಬರ್ತಾ ಕೆಟ್ಟು ಬಿಸಿಲಿತ್ತು ಅಂಡ್ ಪ್ಲೀಸ್ ಇಗ್ನೋರ್ ಮೈ ಫೇಸ್ ಮುಖ ತೊಳಿಬೇಕು ಆ್ಯಂಡ್ ಒಳ್ಳೆಯ ದರ್ಶನ ಆಯಿತು ಆ್ಯಂಡ್ ಒಳ್ಳೆಯ ಆಶೀರ್ವಾದ ಸಿಕ್ತು ಅಷ್ಟೇ ಇದು ಇವತ್ತಿನ ಲಾಗ್ ಆ್ಯಂಡ್ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವೀಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಓ ಬಾಯ್